ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೊಮ್ಮೆ ರೈತ ಸಂಘಟನೆಗಳು ಬೀದಿಗಿಳಿದಿವೆ. Punjab, ಉತ್ತರ ಪ್ರದೇಶ, Haryana ಸೇರಿ ಅನೇಕ ರಾಜ್ಯಗಳ ರೈತರು ಬೇರೆ ಬೇರೆ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಮುತ್ತಿಗೆಗೆ ಕರೆ ಕೊಟ್ಟಿದ್ದಾರೆ Delhi ಗೆ. ಇದರ ಬೆನ್ನಲ್ಲಿ ರಾಷ್ಟ್ರ ರಾಜಧಾನಿಯಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಸೇನೆ ನಿಯೋಜನೆ ಮಾಡಲಾಗಿದೆ. ಈ ಮೂಲಕ ಚುನಾವಣೆ ಹೊತ್ತಲ್ಲೇ ಮೋದಿ ಸರ್ಕಾರಕ್ಕೆ ಮತ್ತೊಮ್ಮೆ Haryana ರೈತ ಪ್ರತಿಭಟನೆಯ ಬಿಸಿ ತಾಕ್ತಿರುವುದು ಸ್ಪಷ್ಟವಾಗ್ತಾ ಇದೆ. ಹಾಗಿದ್ರೆ ಈಗ ಮತ್ತೆ ಹೋರಾಟ ಭುಗಿಲೆದ್ದಿರೋದೇಕೆ? ಮೋದಿಗೆ ಮತ್ತೆ Haryana ಬಿಸಿ ತಾಗಿರೋದು ಯಾಕೆ? ಈ ಹೋರಾಟ ಮಾಡ್ತಿರೋದಾದ್ರೂ ಯಾರು? ಅವರ ಬೇಡಿಕೆ ಏನು? ಅಸಲಿಗೆ ಈ ರೈತ ಪ್ರತಿಭಟನೆಗಳು ಅಂದ ತಕ್ಷಣ ಮೋದಿ ಸರ್ಕಾರ ಹೈ ಅಲರ್ಟ್ ಆಗೋದು ಯಾಕೆ? ತೀರಾ ಸೈನಿಕರನ್ನ ನಿಯೋಜನೆ ಮಾಡುವಂಥ ಪರಿಸ್ಥಿತಿ ಯಾಕೆ ಬರುತ್ತೆ? ಅಷ್ಟೆಲ್ಲ ಗಲಾಟೆ ಗದ್ದಲ ಯಾಕಾಗತ್ತೆ? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಮೋದಿ ಸರ್ಕಾರಕ್ಕೆ ಮತ್ತೆ ರೈತ ಹೋರಾಟದ ಬಿಸಿ. ಸ್ನೇಹಿತರೆ, ನಿಮಗೆ ನೆನಪಿರ್ಬೋದು, 2 ವರ್ಷಗಳ ಹಿಂದೆ ಇದೇ ರೀತಿ ರೈತ ಪ್ರತಿಭಟನೆಗಳು ನಡೆದಿದ್ವು. ಕೇಂದ್ರ ಸರ್ಕಾರ ಹೊಸದಾಗಿ ಪರಿಚಯಿಸಿದ್ದ ರೈತ ಮಸೂದೆಗಳನ್ನು ವಿರೋಧಿಸಿ 32 ರೈತ ಸಂಘಟನೆಗಳು ಪ್ರತಿಭಟನೆ ಮಾಡಿದ್ವು. ರಾಕೇಶ್ ಟಿಕಾಯತ್ ಅನ್ನೋ ಜಾಟ್ ಸಮುದಾಯದ ನಾಯಕ ಇದರ ನಾಯಕತ್ವ ವಹಿಸಿದ್ರು. ಆದರೆ ಈಗ ಅದಕ್ಕಿಂತಲೂ ತೀವ್ರ ಅನ್ನೋ ರೀತಿ 50 ರೈತ ಸಂಘಟನೆಗಳು ಪಾಲ್ಗೊಂಡಿದ್ದಾರೆ. ಉತ್ತರ ಪ್ರದೇಶ, Haryana, Punjab ನಿಂದ ಸಾವಿರಾರು ರೈತರು Delhi ಕಡೆಗೆ ಹೊರಟಿದ್ದಾರೆ. ಈಗಾಗಲೇ ಅಲ್ಲಿ ಪ್ರತಿಭಟನೆ ಭುಗಿಲೆದ್ದಿದ್ದು ಟಿಯರ್ ಗ್ಯಾಸ್ ಬಳಕೆ ಮಾಡಲಾಗಿದೆ. ಕೆಂಪು ಕೋಟೆಗೆ ಭಾರಿ ಭದ್ರತೆ ಕೊಡಲಾಗಿದೆ. ಕಲ್ಲು ತೂರಾಟ ಆಗಿದೆ. ಒಟ್ಟಾರೆ Delhi ಯಲ್ಲಿ ನಡೀತಾ ಇರೋ ಪ್ರತಿಭಟನೆ ಕಳೆದ ಸಲ ಏನಾಗಿತ್ತು ಅದನ್ನೇ ನೆನಪು ಮಾಡೋ ಥರ ಇದೆ. ಅದ ಹಾಗೆ ಈ ರೀತಿ ಆಗುತ್ತೆ ಅಂತ ಗೊತ್ತಿರೋ ಕಾರಣಕ್ಕೇನೆ ಕೆಲ ದಿನಗಳಿಂದ ದೊಡ್ಡ ಮಟ್ಟದ ಸೆಕ್ಯೂರಿಟಿ ಅರೇಂಜ್ಮೆಂಟ್ ಮಾಡಲಾಗಿದೆ. Delhi ಗೆ ಸಂಪರ್ಕ ಕಲ್ಪಿಸೋ ಉತ್ತರ ಪ್ರದೇಶ, Haryana ರಾಜ್ಯಗಳ ಗಡಿಯಲ್ಲಿ ಕಟ್ಟೆಚ್ಚರ ವಹಿಸಲಾಗಿತ್ತು. ರೋಡ್ಗಳನ್ನು ಬ್ಲಾಕ್ ಮಾಡಲಾಗಿತ್ತು. ಮಲ್ಟಿ ಲೇಯರ್ ಬ್ಯಾರಿಕೇಡ್ಗಳನ್ನು ಅಳವಡಿಸಲಾಗಿತ್ತು. ಟಿಯರ್ ಗ್ಯಾಸ್ ಶೆಲ್ಗಳನ್ನು ಡ್ರಾಪ್ ಮಾಡೋ ಡ್ರೋನ್ ಸಿಸ್ಟಮ್ ಅನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಳಲಾಗಿತ್ತು. ಇಷ್ಟಾದರೂ ಪ್ರತಿಭಟನೆ ಭುಗಿಲೆದ್ದಿದೆ. ಮುಂಚೂಣಿಗಳು ಯಾರ್ಯಾರು? ಸ್ನೇಹಿತರೆ, ಕಳೆದ ಸಲ 32 ಸಂಘಟನೆಗಳು ಸಂಯುಕ್ತ ಕಿಸಾನ್ ಮೋರ್ಚಾ ಅಂತ ಮಾಡಿಕೊಂಡು ಈ ಹೋರಾಟವನ್ನು ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು. ಆದರೆ ಈಗ ಈ ಸಂಘಟನೆ ದೂರ ಉಳಿದಿದೆ. ಕಾರಣ, ಆ ಯೂನಿಯನ್ ಈಗ ಹಲವಾರು ವಿಭಾಗಗಳಾಗಿ ಒಡೆದು ಹೋಗಿದೆ. ಸೊ ಅವರು ಅದಕ್ಕೆ ಪೂರ್ಣವಾಗಿ ಸಪೋರ್ಟ್ ಮಾಡ್ತಾ ಇಲ್ಲ. ಬದಲಾಗಿ ಈಗ ಜಗಜಿತ್ ಸಿಂಗ್ ದಲ್ಲೇವಾಲ್ ನೇತೃತ್ವದ ಭಾರತೀಯ ಕಿಸಾನ್ ಯೂನಿಯನ್ ಹಾಗೂ ಸರ್ವನ್ ಸಿಂಗ್ ಪಾಂಧರ್ ನೇತೃತ್ವದ ಕಿಸಾನ್ ಮಜ್ದೂರ್ ಮೋರ್ಚಾ ಈ ಹೋರಾಟದ ಮುಂಚೂಣಿಯಲ್ಲಿವೆ. ಇವುಗಳ ಜೊತೆಗೆ ಸಂಯುಕ್ತ ಕಿಸಾನ್ ಮೋರ್ಚಾ ನಾನ್ ಪೊಲಿಟಿಕಲ್ ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದೆ. ಇವುಗಳಲ್ಲದೆ Haryana, Punjab, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನದಿಂದಲೂ ಕೂಡ ರೈತ ಸಂಘಟನೆಗಳು ಇದಕ್ಕೆ ಒಂದಷ್ಟು ಕೈ ಜೋಡಿಸಿವೆ. ನಮ್ಮ ಕರ್ನಾಟಕದಿಂದಲೂ ಹೋಗ್ತಿದ್ದವರನ್ನ ಮಧ್ಯಪ್ರದೇಶದಲ್ಲಿ ತಡೆದು ನಿಲ್ಲಿಸಲಾಗಿದೆ ಅಂತ ಫ್ರೀ ಪ್ರೆಸ್ ಜರ್ನಲ್ ವರದಿ ಮಾಡಿದೆ. ಒಟ್ಟಾರೆ ಇದುವರೆಗಿನ ಮಾಹಿತಿ ಪ್ರಕಾರ ಒಟ್ಟು 50 ದೊಡ್ಡ ಸಣ್ಣ ರೈತ ಸಂಘಟನೆಗಳು Delhi Chalo ಪ್ರತಿಭಟನೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಅನೇಕ ಬೇಡಿಕೆಗಳನ್ನು ಮುಂದಿಟ್ಟು ಈಡೇರಿಸಿ ಅಂತ ಆಗ್ರಹಿಸ್ತಾ ಇವೆ. ರೈತರ ಡಿಮ್ಯಾಂಡ್ ಏನು ಸ್ನೇಹಿತರೆ? ಕಳೆದ ಸಲ 3 ರೈತ ಮಸೂದೆಗಳನ್ನು ವಿರೋಧಿಸಿ ಪ್ರತಿಭಟನೆ ಮಾಡಿದ್ರು. ಆದರೆ ಈಗ ಒಂದಷ್ಟು ಹೊಸ ಡಿಮಾಂಡ್ಗಳು, ಒಂದಷ್ಟು ಹಳೆ ಡಿಮಾಂಡ್ಗಳು ಅವೆಲ್ಲವನ್ನ ಸೇರಿಸಿ ಹೊಸ ಪಟ್ಟಿಯನ್ನ ಮುಂದಕ್ಕೆ ಇಡಲಾಗಿದೆ. ಮುಖ್ಯವಾಗಿ ಪ್ರತಿ ಬೆಳೆಗೂ ಮಿನಿಮಮ್ ಪ್ರೈಸ್ ಸಪೋರ್ಟ್ ಅಂದರೆ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಬೇಕು ಅನ್ನೋ ಡಿಮಾಂಡ್ ಇಟ್ಟಿದ್ದಾರೆ. ಇದಕ್ಕೆ ಕಾನೂನು ತಂದು ನಮಗೆ ಲೀಗಲ್ ಗ್ಯಾರಂಟಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಬರೀ MSP ಅಂತ ಇದ್ರೆ ಸಾಕಾಗಲ್ಲ, ಅದಕ್ಕೆ ಕಾನೂನು ತರಬೇಕು ಅಂತ ಆಗ್ರಹ ಮಾಡಲಾಗ್ತಿದೆ. ಅಂದಹಾಗೆ ಸ್ನೇಹಿತರೆ, ಕೇಂದ್ರ ಸರ್ಕಾರ ಒಂದು ವರ್ಷದ ಅವಧಿಯಲ್ಲಿ ಒಂದು ಡಜನ್ಗಿಂತಲೂ ಅಧಿಕ ಬೆಳೆಗಳಿಗೆ 2 ಸಲ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಿತ್ತು, ಜಾಸ್ತಿ ಮಾಡಿತ್ತು. ಕೃಷಿ ಬೆಳೆ ಮತ್ತು ವೆಚ್ಚಗಳ ಆಯೋಗ ಅಥವಾ Commission for Agricultural Cost and Prices ಸಲಹೆ ಮೇರೆಗೆ ಕ್ರಮ ತಗೊಳ್ಳಲಾಗಿತ್ತು. ಗಮನಿಸಬೇಕಾದ ಅಂಶ ಅಂದರೆ, ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಿರೋ ಹೆಚ್ಚಿನ ಬೆಳೆಗಳು ಈಗ ಪ್ರತಿಭಟನೆಗೆ ಇಳಿದಿರೋ Haryana, Punjab ನಲ್ಲೇ ಬೆಳೆಯಲಾಗುತ್ತೆ. ಅಲ್ಲೇ ಹೆಚ್ಚಿನ ಉತ್ಪಾದನೆ ಮಾಡ್ತಾರೆ. ಇಷ್ಟಾದರೂ ಕೂಡ ಆ ಭಾಗದ ರೈತರು ತೃಪ್ತಿ ಹೊಂದಿಲ್ಲ. ದೇಶಾದ್ಯಂತ ಇರೋ ಎಲ್ಲ ಬೆಳೆಗಳಿಗೂ MSP ಕೊಡಿ, ಜೊತೆಗೆ ಅದಕ್ಕೆ ಲೀಗಲ್ ಗ್ಯಾರಂಟಿ ಕೊಡಿ ಅನ್ನೋ ಆಗ್ರಹವನ್ನು ಮುಂದಿಡಲಾಗ್ತಾ ಇದೆ. ಸರ್ಕಾರ ಸ್ವಾತಂತ್ರ್ಯ ಬಂದಲ್ಲಿಂದ MSP ಹೇಗೆ ನಡೀತಿತ್ತು, ಇವಾಗಲೂ ಹಾಗೆ ನಡೆಯುತ್ತೆ. ಇವಾಗ ಹೊಸದಾಗಿ ಯಾಕೆ ಈ ರೀತಿ ಪೊಲಿಟಿಕಲ್ ಬೇಡಿಕೆಗಳನ್ನು ಮುಂದಿಡಲಾಗ್ತಾ ಇದೆ ಅನ್ನೋ ಪ್ರಶ್ನೆಯನ್ನ ಕೇಳ್ತಾ ಇದೆ. ಬರೀ ಇದು ಮಾತ್ರ ಅಲ್ಲ, MS Swaminathan ಅವರ ಸಮಿತಿಯ ರೆಕಮೆಂಡೇಶನ್ಗಳನ್ನ ಕೂಡಲೇ ಜಾರಿಗೆ ತರಬೇಕು ಅಂತ ಕೂಡ ಆಗ್ರಹ ಮಾಡಲಾಗ್ತಾ ಇದೆ. ಸ್ವಾಮಿನಾಥನ್ ನಿಮಗೊತ್ತು, ದೇಶದ ಅತಿ ದೊಡ್ಡ ಅಗ್ರಿಕಲ್ಚರ್ ಸೈಂಟಿಸ್ಟ್. ಮೊನ್ನೆ ಮೊನ್ನೆಯಷ್ಟೇ ಭಾರತ ರತ್ನ ಕೊಡಲಾಗಿದೆ. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ. ಇವತ್ತಿಗೂ ಇವರ ರೈತಾಭಿಮಾನಿಗಳು Haryana, Punjab ಭಾಗದಲ್ಲಿ ಇದ್ದಾರೆ. ಸೊ ಸ್ವಾಮಿನಾಥನ್ ಅವರು ಮಾಡಿರೋ ರೆಕಮೆಂಡೇಶನ್ಗಳನ್ನ ಕೂಡಲೇ ಜಾರಿ ಮಾಡಿ ಅಂತ ರೈತರು ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದಾರೆ. ಅದರ ಪ್ರಕಾರ ಒಂದು ಬೆಳೆಯನ್ನ ಉತ್ಪಾದನೆ ಮಾಡೋಕೆ ಸರಾಸರಿ ಎಷ್ಟು ಹಣ ಖರ್ಚಾಗುತ್ತೋ ಅದರ 50% ಹಣವನ್ನ ಆ ಬೆಳೆಗೆ ಬೆಂಬಲ ಬೆಲೆಯಾಗಿ ಕೊಡಬೇಕು ಅಂತ, ಅದನ್ನ ಇಂಪ್ಲಿಮೆಂಟ್ ಮಾಡಿ ಅಂತ ಬೇಡಿಕೆ ಇಡ್ತಾ ಇದ್ದಾರೆ. ಇದರ ಜೊತೆಗೆ 60 ವರ್ಷ ತುಂಬಿದ ಪ್ರತಿ ರೈತರಿಗೆ ಪ್ರತಿ ತಿಂಗಳು ಸುಮಾರು 10,000 ರೂಪಾಯಿ ಪೆನ್ಷನ್ ಕೊಡಬೇಕು ಅನ್ನೋ ಬೇಡಿಕೆಯನ್ನು ಕೂಡ ಇಟ್ಟಿದ್ದಾರೆ. ದೇಶದ ಎಲ್ಲ ರೈತರು ಮತ್ತು ಕೃಷಿ ಕಾರ್ಮಿಕರ ಸಾಲವನ್ನ ಮನ್ನಾ ಮಾಡಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ವಿಶ್ವ ವ್ಯಾಪಾರ ಸಂಘಟನೆಯಿಂದ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ನಿಂದ ಹೊರಗೆ ಬರಬೇಕು ಅನ್ನೋ ಬೇಡಿಕೆಯನ್ನು ಕೂಡ ಇಟ್ಟಿದ್ದಾರೆ. ಇದು ಈಗಿನ ಕನೆಕ್ಟೆಡ್ ವರ್ಲ್ಡ್ನಲ್ಲಿ ಇದು ಅಸಾಧ್ಯವಾಗಿರೋ ವಿಚಾರವನ್ನು ಮುಂದಿಡ್ತಾ ಇದ್ದಾರೆ. ಇದೊಂದು ವಿಚಾರ ಬಹಳ ಎಕ್ಸ್ಟ್ರೀಮ್ಲಿ ಡಿಫಿಕಲ್ಟ್ ಅಂತಲೇ ಹೇಳ್ಬೋದು. WTO ಜೊತೆಗಿನ ಎಲ್ಲ ಒಪ್ಪಂದಗಳನ್ನು ವಾಪಸ್ ತಗೋಬೇಕು, ಫ್ರೀ ಟ್ರೇಡ್ ಅಗ್ರಿಮೆಂಟ್ಗಳನ್ನೆಲ್ಲ ಬ್ಯಾನ್ ಮಾಡಬೇಕು ಅನ್ನೋ ಬೇಡಿಕೆಗಳನ್ನೆಲ್ಲ ಇಡ್ತಾ ಇದ್ದಾರೆ. ಜೊತೆಗೆ 2013ರ ಭೂ ಸ್ವಾಧೀನ ಕಾಯ್ದೆ ವಾಪಸ್ ತರಬೇಕು ಅಂತ ಹೇಳ್ತಿದ್ದಾರೆ. ಇದನ್ನು ವಾಪಸ್ ತಂದರೆ ಭೂಮಿಯನ್ನ ಸ್ವಾಧೀನಕ್ಕೆ ಕೊಟ್ಟ ರೈತರಿಗೆ ಸಿಗೋ ಕಂಪನ್ಸೇಷನ್ ಜಾಸ್ತಿ ಸಿಗುತ್ತೆ, ಪರಿಹಾರ ಅನ್ನೋದು ಅವರ ಲೆಕ್ಕಾಚಾರ.
ಸ್ವಾಧೀನಪಡಿಸಿಕೊಂಡ ಭೂಮಿಯಲ್ಲಿ 10% ರೆಸಿಡೆನ್ಷಿಯಲ್ ಪ್ಲಾಟ್ ಅದು ರೈತರಿಗೆ ಬಿಟ್ಕೊಡ್ಬೇಕು ಅನ್ನೋ ಬೇಡಿಕೆಯನ್ನು ಕೂಡ ಇಡ್ತಾ ಇದ್ದಾರೆ. ಜೊತೆಗೆ 200 ದಿನಗಳ ಕಾಲ ಮನ್ರೇಗಾದ ಅಡಿಯಲ್ಲಿ ಕೆಲಸ ಕೊಡಬೇಕು, ಪ್ರತಿದಿನ 700 ರೂಪಾಯಿ ಕೂಲಿ ಕೊಡಬೇಕು. ಹಾಗೆ Electricity Amendment Bill ಅನ್ನ ರದ್ದುಗೊಳಿಸಬೇಕು. ಯಾಕಂದ್ರೆ ಇದರಿಂದ ವಿದ್ಯುತ್ ಒದಗಿಸೋದು ಖಾಸಗಿಯವರಿಗೆ ಬರುತ್ತೆ, ರಾಜ್ಯ ಸರ್ಕಾರಗಳು ಅದಕ್ಕೆ ಸರಿಯಾದ ಟೈಮಿಗೆ ಹಣ ಕೊಡಲ್ಲ, ಆಗ ನಾವು ಕೈಯಿಂದ ಹಣ ಕೊಡಬೇಕಾಗತ್ತೆ ಅನ್ನೋದೊಂದು ವಿಚಾರವನ್ನು ಮುಂದಿಟ್ಟಿದ್ದಾರೆ. ವಿವಿಧ ರೀತಿಯ ಮಸಾಲೆ ಪದಾರ್ಥಗಳ ಆಯೋಗವನ್ನು ರಚನೆ ಮಾಡಬೇಕು ಅನ್ನೋ ಆಗ್ರಹವನ್ನು ಕೂಡ ಮುಂದಿಟ್ಟಿದ್ದಾರೆ. ಬಿತ್ತನೆ ಬೀಜಗಳ ಕ್ವಾಲಿಟಿ ಇಂಪ್ರೂವ್ ಮಾಡಬೇಕು ಅನ್ನೋ ಬೇಡಿಕೆ ಇದೆ. ಇದು ಓಕೆ, ಮಸಾಲೆ ಪದಾರ್ಥಗಳ ಆಯೋಜನೆ, ಬೀಜಗಳ ಕ್ವಾಲಿಟಿ ಇಂಪ್ರೂವ್ ಮಾಡೋದು ಇವೆಲ್ಲ ಗುಡ್ ಡಿಮಾಂಡ್, ಒಳ್ಳೆ ಬೇಡಿಕೆಗಳೇ. ಆದರೆ ಎಲ್ಲವೂ ಒಳ್ಳೆ ಬೇಡಿಕೆಗಳ, ಇದು ಸ್ವಲ್ಪ ವಿಶ್ಲೇಷಣೆ ಮಾಡಿ ನೋಡಬೇಕಾಗತ್ತೆ. ಓಕೆ, ಇದನ್ನು ಬಿಟ್ಟರೆ ಲಖಿಂಪುರ್ ಕೇರಿ ಕೇಸ್ನ ಆರೋಪಿಗಳ ವಿರುದ್ಧ ಸೂಕ್ತ ಕ್ರಮ ತಗೋಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಇದು ಕೂಡ ಸರಿಯಾದ ಆಗ್ರಹನೇ. ಲಖಿಂಪುರ್ ಕೇರಿ ಕೇಸ್ ಯಾವುದು ಅಂದರೆ ರೈತ ಮಸೂದೆಗಳ ವಿರುದ್ಧದ ಪ್ರತಿಭಟನೆಯ ಟೈಮ್ನಲ್ಲಿ ಉತ್ತರ ಪ್ರದೇಶದಲ್ಲಿ ಪ್ರತಿಭಟನೆ ಮಾಡಲಾಗಿತ್ತು. ಆ ಟೈಮ್ನಲ್ಲಿ ಉತ್ತರ ಪ್ರದೇಶದ ಉಪಮುಖ್ಯಮಂತ್ರಿಯಾಗಿದ್ದ ಕೇಶವ್ ಪ್ರಸಾದ್ ಮೌರ್ಯ ಮತ್ತು ಕೇಂದ್ರ ಸಚಿವ ಅಜಯ್ ಮಿಶ್ರಾ ಸರ್ಕಾರಿ ಕಾರ್ಯಕ್ರಮ ಅಂತ ಒಂದು ಕಡೆಗೆ ಹೋಗ್ತಾ ಇದ್ರು. ಆ ಟೈಮ್ನಲ್ಲಿ ಸಚಿವರು ಮತ್ತು DCM ಹೋಗ್ತಿದ್ದ ಕಾರನ್ನ ಅಡ್ಡಗಟ್ಟಲಾಗಿತ್ತು. ಇದರಿಂದ BJP ಕಾರ್ಯಕರ್ತರು ಮತ್ತು ಪ್ರತಿಭಟನಾಕಾರರ ಮಧ್ಯೆ ಜಗಳ ಶುರುವಾಗಿತ್ತು. ಆಗ ಕೇಂದ್ರ ಸಚಿವ ಅಜಯ್ ಮಿಶ್ರಾರ ಮಗ ಆಶೀಶ್ ಮಿಶ್ರಾ ಅಲ್ಲಿದ್ದಂಥ ಪ್ರತಿಭಟನಾಕಾರರ ಮೇಲೆ ಕಾರನ್ನ ಚಲಾಯಿಸಿದ ಕಾರಣಕ್ಕೆ ಅಲ್ಲಿ ಒಟ್ಟು 4 ರೈತರು, ಒಬ್ಬ ಪತ್ರಕರ್ತ, 3 ಜನ BJP ಕಾರ್ಯಕರ್ತರು ಸೇರಿ 8 ಜನ ಪ್ರಾಣ ಕಳ್ಕೊಂಡಿದ್ರು. ಸೊ ಆ ಪ್ರಕರಣದಲ್ಲಿ ಭಾಗಿಯಾದ ಎಲ್ಲರ ವಿರುದ್ಧ ಕ್ರಮ ತಗೋಬೇಕು ಅನ್ನೋ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಇದರ ಜೊತೆಗೆ ಕಳೆದ ರೈತ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಪ್ರಾಣ ಕಳ್ಕೊಂಡವರಿಗೆ ಸ್ಮಾರಕ ನಿರ್ಮಿಸಬೇಕು, ಅವರ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಜೊತೆಗೆ ಕಳೆದ ಪ್ರತಿಭಟನೆಯಲ್ಲಿ ಭಾಗಿಯಾದವರ ವಿರುದ್ಧ ಇರೋ ಕೇಸನ್ನ ಕೂಡ ವಾಪಸ್ ಪಡಿಬೇಕು ಅಂತ. ರೈತ ಚಳುವಳಿಯಿಂದ ಕೇಂದ್ರಕ್ಕೆ ಯಾಕೆ ಆತಂಕ? ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ರೈತ ಪ್ರತಿಭಟನೆ ವೇಳೆ ಸಾಕಷ್ಟು ಸಾವು ನೋವು, ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾನಿಯಾಗಿತ್ತು. ವಿಶ್ವಾದ್ಯಂತ ಆ ಪ್ರತಿಭಟನೆ ಸುದ್ದಿಯಾಗಿತ್ತು. ಸನ್ಮಾನ್ಯ ಕೆನಡಾದ ಟ್ರುಡೂ ಕೂಡ ಕಾಮೆಂಟ್ ಮಾಡೋ ಮಟ್ಟಿಗೆ. 2021ರ ಡಿಸೆಂಬರ್ ತನಕ, ಅಂದರೆ ಭರ್ತಿ 1 ವರ್ಷ 4 ತಿಂಗಳು ಪ್ರತಿಭಟನೆ ಮಾಡಲಾಗಿತ್ತು. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ನಡೆದ ಅತಿದೊಡ್ಡ ರೈತ ಪ್ರತಿಭಟನೆ ಅಂತ ಕರೆಸ್ಕೊಂಡಿತ್ತು. ಪ್ರತಿಭಟನಾಕಾರರು ಮತ್ತು ಪ್ರತಿಭಟನಾಕಾರರ ಮುಖಂಡ ರಾಕೇಶ್ ಟಿಕಾಯತ್ ಪ್ರಕಾರ 750ಕ್ಕೂ ಅಧಿಕ ರೈತರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಅವರು ಆ ಸಂದರ್ಭದಲ್ಲಿ ಕ್ಲೇಮ್ ಮಾಡಿದ್ರು. ಇನ್ನು ಈ ಪ್ರತಿಭಟನೆಯಲ್ಲಿ ಏನಾಯಿತು ಅಂತ ಹೇಳಿದ್ರೆ, ರೈತರ ಜೊತೆಗೆ ಪತ್ರಕರ್ತರು, ರಾಜಕೀಯ ಪಕ್ಷಗಳವರು ಎಲ್ಲರೂ ಈ ಹಿಂಸಾಚಾರದಲ್ಲಿ ಪ್ರಾಣ ಕಳ್ಕೊಂಡಿದ್ರು. ನಂಬರ್ಸ್ ಎಕ್ಸಾಕ್ಟ್ಲಿ ಸರ್ಕಾರ ಅಫಿಷಿಯಲ್ ಡೇಟಾ ಇದುವರೆಗೂ ಕೊಟ್ಟಿಲ್ಲ, ಬಟ್ ಒಬ್ಬರೊಬ್ಬರು ಒಂದೊಂದು ಡೇಟಾವನ್ನು ಹೇಳ್ತಾರೆ. ಬಟ್ ಸಾವು ನೋವುಗಳಾಗಿದ್ದಂತೂ ನಿಜ. ಈ ಪ್ರತಿಭಟನೆಗಳ ಟೈಮ್ನಲ್ಲಿ ದೇಶಘಾತುಕ ಮತ್ತು ಸಮಾಜಘಾತುಕ ಶಕ್ತಿಗಳು ಕೂಡ ಅದನ್ನು ತಮ್ಮ ಅನುಕೂಲಕ್ಕೆ ಕೆಲವೊಂದು ಸಂದರ್ಭಗಳಲ್ಲಿ ಬಳಸಿಕೊಂಡ ಆರೋಪಗಳು ಕೂಡ ಕೇಳಿಬಂದವು. ರೈತ ಪ್ರತಿಭಟನೆಯನ್ನ ಖಲಿಸ್ತಾನಿ ಪರ ಹೋರಾಟ ಅನ್ನೋ ರೀತಿಯಲ್ಲಿ ಕೆಲ ಕಡೆ ಅದಕ್ಕೆ ರೂಪವನ್ನು ಕೊಡೋ ಪ್ರಯತ್ನ ಕೂಡ ನಡೀತು.
ಕೆಲವೊಂದಷ್ಟು ಜನ ಮಿತಿಮೀರಿದ ವರ್ತನೆ ತೋರಿ ಕೆಂಪು ಕೋಟೆ ಮೇಲೆಲ್ಲ ಧ್ವಜ ಹಾರಿಸಿದ್ರು. ಹೀಗಾಗಿನೇ ಟಫ್ ನಿರ್ಧಾರಗಳನ್ನು ತಗೊಳ್ಳೋ ಸರ್ಕಾರ ಅಂತ ಕರೆಸ್ಕೊಳ್ತಾ ಇದ್ದ, ಪವರ್ಫುಲ್ ಸರ್ಕಾರ ಅಂತ ಹೇಳೋ ಮೋದಿ ಸರ್ಕಾರ ಈ ಮಸೂದೆಯನ್ನ ವಾಪಸ್ ತಗೊಂಡು ಶರಣಾಗಬೇಕಾಯಿತು. ಖುದ್ದು PM Modi TV ಮುಂದೆ ಬಂದು ದೇಶವನ್ನು ಉದ್ದೇಶಿಸಿ ಮಾತನಾಡಿ, ನಮ್ಮಲ್ಲೇ ಏನೋ ದೋಷ ಇದೆ ಅಂತ ಕಾಣುತ್ತೆ, ಕಮ್ಯುನಿಕೇಟ್ ಮಾಡೋದ್ರಲ್ಲಿ ನಾವು ಸೋತ್ವಿ, ನಮ್ಮ ತಪಸ್ಸಿನಲ್ಲೇ ಸಮಸ್ಯೆ ಇರಬೇಕು, ನಾವು ಇದೆಲ್ಲವನ್ನ ವಾಪಸ್ ತಗೊಳ್ತೀವಿ, ಎಲ್ಲ ಕೃಷಿ ಮಸೂದೆಗಳು ಅನ್ಕಂಡೀಷನಲ್ ಆಗಿ ವಾಪಸ್ ತಗೊಳ್ತೀವಿ ಅಂತ ಡಿಕ್ಲೇರ್ ಮಾಡಬೇಕಾಗಿ ಬಂತು. ಮೋದಿ ಸರ್ಕಾರದ ವೈಫಲ್ಯಗಳು ಯಾವುದು ಅಂತ ಕೇಳಿದ್ರೆ ಟಾಪ್ನಲ್ಲೇ ಬರುತ್ತೆ ಈ ನೋಟ್ ಬ್ಯಾನ್ ಮತ್ತು ಈ ಕೃಷಿ ಮಸೂದೆಯ ವಿಚಾರದಲ್ಲಿ ಕನ್ವಿನ್ಸ್ ಮಾಡೋಕೆ ಫೇಲ್ ಆಗಿದ್ದು ಮತ್ತು ಮಸೂದೆಗಳನ್ನು ವಾಪಸ್ ತಗೊಂಡಿದ್ದು. ಆ್ಯಕ್ಚುಲಿ ಮೋದಿ ಸರ್ಕಾರದ ಕ್ರಿಟಿಸಿಸಮ್ ಮಾಡೋರು, ಟೀಕಾಕಾರರು ಕೂಡ ಈ ಮಸೂದೆಗಳಲ್ಲಿ ಪಾಸಿಟಿವ್ ಅಂಶಗಳಿದೆ ಅಂತ ಅಕ್ಸೆಪ್ಟ್ ಮಾಡಿದರು. ಆದರೂ ಕೂಡ ಉತ್ತರ ಪ್ರದೇಶ ಚುನಾವಣೆಗಿಂತ ಜಸ್ಟ್ ಕೆಲ ದಿನಗಳ ಮೊದಲು ಈ ಪ್ರತಿಭಟನೆಗೆ ಬಗ್ಗಿ ಪೊಲಿಟಿಕಲಿ ಡ್ಯಾಮೇಜ್ ಆಗುತ್ತೆ ಅನ್ನೋ ಭೀತಿಯಲ್ಲಿ ಮೋದಿ ಸರ್ಕಾರ ಖುದ್ದು PM Modi TV ಮೇಲೆ ಬಂದು ನಾವು ವಾಪಸ್ ತಗೊಳ್ತಿದ್ದೀವಿ ಅಂತ ಡಿಕ್ಲೇರ್ ಮಾಡೋ ಮಟ್ಟಿಗೆ ಹೋಗಿತ್ತು ಈ ಪ್ರತಿಭಟನೆ. ಜೊತೆಗೆ ಈಗ ಲೋಕಸಭಾ ಚುನಾವಣೆ ಕೂಡ ಹತ್ರ ಬಂದಿದೆ. ಸಹಜವಾಗಿ ಆಡಳಿತಾರೂಢ ಪಕ್ಷಕ್ಕೂ ಒಂದಷ್ಟು ರಾಜಕೀಯ ಕಾರಣಗಳು, ರಾಜಕೀಯ ಪ್ರೆಷರ್ಸ್ ಇದ್ದೇ ಇರುತ್ತೆ. ಈಗಾಗಲೇ ಆಮ್ ಆದ್ಮಿ ಪಾರ್ಟಿ ಕೂಡ ಈ ಪ್ರತಿಭಟನೆಗೆ ನಮ್ಮ ಬೆಂಬಲ ಇದೆ ಅಂತ ಅನೌನ್ಸ್ ಮಾಡಿದ್ದಾರೆ. ನಿಮ್ಮ ಗಮನಕ್ಕಿರಲಿ, ಕಳೆದ ಬಾರಿ ಕೂಡ ಈ ಪ್ರತಿಭಟನೆಗಳ ಹಿಂದೆ ವಿಪಕ್ಷಗಳು ನಾವು ಸಪೋರ್ಟ್ ಮಾಡ್ತೀವಿ ಅಂತ ಬೆಂಬಲವನ್ನು ಘೋಷಿಸಿದರು. ಈ ಎಲ್ಲ ಕಾರಣಗಳಿಂದ ಚುನಾವಣೆಗೆ ದಿನಗಣನೆ ಶುರುವಾಗಿರೋ ಟೈಮ್ನಲ್ಲಿ ಲಾಂಚ್ ಮಾಡಲಾಗಿರೋ ಈ ಹೊಸ ಪ್ರತಿಭಟನೆ Farmers Protest 2.0 ಸಾಕಷ್ಟು ಮಹತ್ವ ಪಡ್ಕೊಳ್ತಾ ಇದೆ. ಇದು ಯಾವ ಟ್ವಿಸ್ಟ್ ಅಂಡ್ ಟರ್ನ್ಗಳನ್ನು ಪಡ್ಕೊಳ್ತಾ ಹೋಗುತ್ತೆ ಅನ್ನೋದು ತುಂಬ ಗಮನ ಕೊಟ್ಟು ನೋಡ್ತಾ ಹೋಗಬೇಕಾಗಿರೋ ವಿಚಾರ. ಸ್ನೇಹಿತರೆ, ಶುರುವಾಗಿದೆ MM gold membership program. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs program MM gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.